ಮಾಟಗಾತಿ RaviBelagere ಎಂಬ ಅಕ್ಷರ ಮಾಂತ್ರಿಕನ ರೋಚಕ ಮೈನವಿರೇಳಿಸುವ ಕಾದಂಬರಿ ಇದು.
ಮಾಟಗಾತಿ. ಮಾಟಗಾತಿ.
ಇಲ್ಲಿನ ಮುಖ್ಯ ಪಾತ್ರಧಾರಿ ತೇಜಮ್ಮ.
ಮಾಟಗಾತಿ.
ಅವಳೊಬ್ಬ ಮಾಟಗಾತಿ.
ಮಾಟಗಾತಿ.
ಮಾರ್ಕಂಡಿಯ ಸಾಧನೆಯೇ ಅವಳ ಮುಖ್ಯ ಗುರಿ ಅಂದ್ಕೊಂಡಿರೋಳು. ಸಿದ್ಧಮಾರಿ ಎಂಬ ಮಾಂತ್ರಿಕನ ದಾಳವಾದವಳು. ಕ್ಷುದ್ರವಿದ್ಯೆಯ ಆಸೆಗೆ ಎಷ್ಟೋ ಅಮಾಯಕರುಗಳನ್ನು ದಾಳವನ್ನಾಗಿ ಮಾಡಿಕೊಂಡವಳು. ವಜ್ರೋಲಿಯ ಆಸೆಗೆ ತನ್ನ ಗಂಡನನ್ನೇ ಬಲಿ ತೆಗೆದುಕೊಂಡವಳು. ಕಾಮಾಖ್ಯ ಯಾತ್ರೆಗೆ ಕಾರಣನಾದ ತನ್ನ ಗುರುವನ್ನೇ ವಿದ್ಯೆ ಧಾರೆ ಎರೆಯುವಷ್ಟು ಹೊತ್ತು ಬದುಕಿರುವಂತೆ ಮಾಟದ ಪ್ರಯೋಗಕ್ಕೊಳಪಡಿಸಿದವಳು. ಅವಳ ಕಾಮಾಖ್ಯದ ಅಂಗಳ ಪ್ರವೇಶ, ಅಘೋರಿಗಳ ಭಿನ್ನಾಭಿಪ್ರಾಯ, ಅಘೋರಿ ಅಗ್ನಿನಾಥನ ಜೀವನ್ಮರಣ ಹೋರಾಟ ಮತ್ತು ಅವಳ ಖಾಸಗಿ ಬದುಕಿನ ಮಾಟ, ಕೈ ಮುಸುಕು, ಮದ್ದು, ವಶೀಕರಣ, ಶವಸಾಧನೆ, ವಜ್ರೋಲಿ, ಕ್ಷುದ್ರಶಕ್ತಿಗಳು, ಅಸಹ್ಯಕರ ಪಿಶಾಚಿಗಳು, ಕ್ಷುದ್ರಗಣಗಳ ಜೊತೆಗೆ ಮಾರ್ಕಾಂಡಿಯ ಸಾಧನೆಯನ್ನು ದಕ್ಕಿಸಿಕೊಳ್ಳುವ ಕೊನೆಯ ಹಂತದಲ್ಲಿದ್ದವಳು. ವಿಶ್ವನಾಶಕ್ಕೆ ಸಿದ್ಧವಾದಂತಿದ್ದವಳು. ಜಗತ್ತಿನ ಅತ್ಯಂತ ಬಲಿಷ್ಠ, ಪರಮಕ್ರೂರಿ, ಅಪಾಯಕಾರಿ ಮಾಟಗಾತಿ ತನ್ನ ಶಕ್ತಿ ಸ್ಥಾವರ ಸ್ಫೋಟವಾದಂತೆ ಕುಸಿಯುತ್ತಾಳೆ. ಕೇವಲ ಆ ಒಂದು ಕ್ಷಣ ಅವಳಮ್ಮನ ಸೀರೆಯ ಸ್ಪರ್ಶದ ಅರಿವಿನ ಭಾವವೊಂದು ಅವಳಂತರಂಗವನ್ನಾವರಿಸಿ ಅವಳೊಳಗಿನ ಹೆಣ್ತನವನ್ನು ಜಾಗೃತಾವಸ್ಥೆಗೆ ತರುತ್ತದೆ. ಕರುಳ ಬಳ್ಳಿಯ ಗುಪ್ತಗಾಮಿನಿಯೊಂದು ಅವಳನ್ನು ಮತ್ತೆ ಮಗುವಿನಂತೆ ಬದಲಾಯಿಸುತ್ತದೆ. ಬರೀ ಇಷ್ಟು ಪದಗಳಲ್ಲಿ ಅವಳ ಬದುಕಿನ ಅನಾವರಣವನ್ನು ಅಥವಾ ಬುತ್ತಿಯನ್ನು ಕಟ್ಟಿಕೊಡಲು ಸಾಧ್ಯವಿಲ್ಲ. ಈ ಮಾಹಿತಿಯ ಅರಿವು ಮತ್ತು ಗ್ರಹಿಕೆ ನಿಮ್ಮ ಹಸಿವಿಗೆ ಸಂಬಂಧಿಸಿದ್ದು. ಹೇಗಿತ್ತು ನಮ್ಮ ಮಾಟಗಾತಿ ಪರಿಚಯದ ಪ್ರಯತ್ನ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಆಸಕ್ತಿಯ ವಿಷಯ ಯಾವುದು ಅಂತ ಕೂಡ ತಿಳಿಸಿ. ನಿಮ್ಮ ಕೇಳುವಿಕೆಗೆ ನಮ್ಮ ಧನ್ಯವಾದಗಳು.